Uttara Kannada ಜಿಲ್ಲೆಯಲ್ಲಿದೆ 439 ಭೂಕುಸಿತ ಪ್ರದೇಶ. ಹೌದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಲು ಸಾಲು ಭೂಕುಸಿತದ ವರದಿಗಳು ಬಂದ ಬೆನ್ನಲ್ಲೇ ಜಿಲ್ಲಾಡಳಿತದ ಮನವಿಯ ಮೇರೆಗೆ ಜಿಎಸ್ಐ ಸರ್ವೆ ನಡೆಸಿ ವಿಸ್ತೃತ ವರದಿ ನೀಡಿದೆ. ಕಳೆದ 4 ವರ್ಷಗಳ ಹಿಂದೆಯೇ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಭೂವಿಜ್ಞಾನಿಗಳ ತಂಡ ಅನೇಕ ಪ್ರದೇಶಗಳಿಗೆ ಭೇಟಿ ನೀಡಿ ಸಂಭವನೀಯ ಭೂಕುಸಿತದ ಪ್ರದೇಶವನ್ನ ಗುರುತು ಮಾಡಿತ್ತು. ಅಲ್ಲದೆ ಜಿಲ್ಲೆಯ 439 ಭೂಭಾಗಗಳು ಭೂಕುಸಿತ ವಲಯ ಎಂದು ವರದಿ ನೀಡಿತ್ತು. ಇದರ ಬೆನ್ನಲ್ಲೇ 2025ರ ಮೇ ಅಂತ್ಯದಲ್ಲಿ ಜಿಎಸ್ಐ ಮತ್ತೊಂದು ಸರ್ವೆ ವರದಿಯನ್ನ ನೀಡಿದ್ದು, ಜಿಲ್ಲೆಯ 21% ಪ್ರದೇಶ ಮಧ್ಯಮ ಹಾಗೂ ತೀವ್ರ ಗುಡ್ಡ ಕುಸಿತ ವಲಯ ಎಂದು ವರದಿ ಸಲ್ಲಿಸಿದೆ. ಸೂಕ್ಷ್ಮ, ಅತಿ ಸೂಕ್ಷ್ಮ, ಜನವಸತಿ ಪ್ರದೇಶದಲ್ಲಿ ಗುಡ್ಡ ಕುಸಿಯುವ ಸಾಧ್ಯತೆ ಇರುವ ಪ್ರದೇಶ, ಪಶ್ಚಿಮ ಘಟ್ಟದ ಸೂಕ್ಷ್ಮ ಪ್ರದೇಶ, ಹೀಗೆ ವಿವಿಧ ರೀತಿಯಲ್ಲಿ ವರ್ಗೀಕರಿಸಿ ವರದಿ ನೀಡಿದೆ. ಮಳೆಗಾಲ ಆರಂಭಕ್ಕೂ ಮುನ್ನವೇ ಜಿಎಸ್ಐ ನೀಡಿತು ಸರ್ವೆ ರಿಪೋರ್ಟ್. ಮೇ ತಿಂಗಳಲ್ಲಿ ಜಿಲ್ಲೆಯ 4 ಗುಡ್ಡ ಕುಸಿತ ಪ್ರದೇಶಗಳಿಗೆ ಜಿಎಸ್ಐ ತಂಡ ಭೇಟಿ ನೀಡಿದೆ. ಕರ್ನಾಟಕ, ಗೋವಾ ವಲಯದ ಹಿರಿಯ ಭೂವಿಜ್ಞಾನಿಗಳಾದ ರಾಹುಲ್ ವಡಕ್ಕೆದಾತ್ ಹಾಗೂ ಅಂಚನ್ ಕೋನ್ಯಾಕ್ ಅವರ ತಂಡ ಅಧ್ಯಯನ ನಡೆಸಿ ಜಿಲ್ಲಾಡಳಿತಕ್ಕೆ ಮೇ ಅಂತ್ಯಕ್ಕೆ ವರದಿ ಸಲ್ಲಿಸಿದೆ. 35 ಬಾರಿ ಜಿಲ್ಲೆಯಲ್ಲಿ ಸರ್ವೆ ನಡೆಸಿದ ಹಿರಿಯ ಭೂವಿಜ್ಞಾನಿಗಳ ತಂಡ. ಇದುವರೆಗೂ ಒಟ್ಟು 35 ಬಾರಿ ಜಿಲ್ಲೆಯಲ್ಲಿ ಸರ್ವೆ ನಡೆಸಿದ್ದು, ಇದೀಗ ಮಳೆಗಾಲ ಆರಂಭಕ್ಕೂ ಮುನ್ನ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಸ್ಫೋಟಕ ವರದಿ ಬಿಡುಗಡೆ ಮಾಡಿದೆ. ಅಪಾಯಕಾರಿ ಸ್ಥಳದಲ್ಲಿರುವ ಕುಟುಂಬಗಳ ಸ್ಥಳಾಂತರಕ್ಕೆ ಜಿಲ್ಲಾಡಳಿತ ನೋಟಿಸ್. ಜಿಲ್ಲೆಯಲ್ಲಿ 439 ಭೂಭಾಗ ಕುಸಿಯುವ ಸಾಧ್ಯತೆ ಇದ್ದು, ಅದರಲ್ಲಿ ಹೆದ್ದಾರಿಯ 19 ಸ್ಥಳಗಳು ಅತಿ ಸೂಕ್ಷ್ಮವೆಂದು ವರದಿ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹೆದ್ದಾರಿ ಭಾಗದ 4 ಸ್ಥಳಗಳು ಅತಿ ಅಪಾಯಕಾರಿಯಾಗಿದ್ದು, ಸುತ್ತಮುತ್ತಲಿನ ಜನರನ್ನ ಸ್ಥಳಾಂತರಿಸಲು ಸೂಚನೆ ನೀಡಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯು ರಾಷ್ಟ್ರೀಯ ಗುಡ್ಡ ಕುಸಿತ ಸಾಧ್ಯತೆ ಕಾರ್ಯಕ್ರಮದ ವ್ಯಾಪ್ತಿಯಲ್ಲಿ ಬರಲಿದೆ. ಎನ್ಎಲ್ಎಎಂ ನಕ್ಷೆಯಂತೆ ಜಿಲ್ಲೆಯ 1746 ಚದರ ಕಿಲೋಮೀಟರ್ ಪ್ರದೇಶವು ಮಧ್ಯಮ ಹಾಗೂ ಭಾರೀ ಗುಡ್ಡ ಕುಸಿತದ ವ್ಯಾಪ್ತಿಗೆ ಬರಲಿದೆ ಎಂದು ವರದಿಯಲ್ಲಿ ತಿಳಿಸಲಾಗಿದೆ. ಅದರಲ್ಲಿ ಜಿಲ್ಲೆಯ ಪಶ್ಚಿಮ ಭಾಗದ ಕರಾವಳಿ ಭಾಗವು ಗುಡ್ಡದ ಇಳಿಜಾರು ಪ್ರದೇಶವನ್ನ ಹೊಂದಿದ್ದು, ಹೆಚ್ಚಿನ ಭೂಕುಸಿತದ ಅಪಾಯ ಹೊಂದಿದೆ. ಪೂರ್ವ ಭಾಗದ ಮಣ್ಣಿನ ಸ್ವರೂಪ ವಿಭಿನ್ನವಾಗಿದ್ದು ಕಡಿಮೆ ಅಪಾಯ ಹೊಂದಿದೆ ಎಂದು ವಿವರಿಸಲಾಗಿದೆ. ಅಲ್ಲದೆ ಜಿಲ್ಲೆಯ ಗುಡ್ಡ ಕುಸಿತದ ಭಾರೀ ಅಪಾಯ ಹೊಂದಿರುವ ಪ್ರದೇಶಗಳ ನಕ್ಷೆಯನ್ನ ಬಿಡುಗಡೆ ಮಾಡಲಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಈ ಭಾಗದಲ್ಲಿ ಕುಸಿಯಲಿದೆ ಭೂಮಿ.
ಹೌದು, ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ವರದಿ ಪ್ರಕಾರ ಕುಮಟಾ ತಾಲೂಕಿನ ಬರ್ಗಿಯ ಕುರಿಗದ್ದೆ, ಗೋಕರ್ಣ ಭಾಗದ ತೊರ್ಕೆ ಗ್ರಾಮ, ಹೊನ್ನಾವರದ ಆಲಂಕಿ ಗ್ರಾಮದ Doctor BR Ambedkar residential school, Yellapur Kodlagadde ಭಾಗದಲ್ಲಿ ಮಣ್ಣು ಹೆಚ್ಚು ಸಡಿಲವಾದ ಭೂಪ್ರದೇಶ ಹೊಂದಿದೆ. ಇನ್ನು ಕುಮಟಾದ ತೊರ್ಕೆಯಲ್ಲಿ ಅತಿ ಹೆಚ್ಚು ಮಣ್ಣು ಸಡಿಲವಾಗಿದ್ದು, ಈ ಭಾಗದಲ್ಲಿ ಯಾವಾಗ ಬೇಕಾದರೂ ಮಣ್ಣು ಕುಸಿಯುವ ಸಾಧ್ಯತೆ ಬಗ್ಗೆ ಎಚ್ಚರಿಕೆ ನೀಡಿದೆ. ಪಶ್ಚಿಮ ಘಟ್ಟದ ಧಾರಣಾ ಸಾಮರ್ಥ್ಯದ ಅಧ್ಯಯನ ನಡೆಸಲು ಸಚಿವ ಖಂಡ್ರೆ ಸೂಚನೆ. ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ಸಹ ಇದೀಗ ಪಶ್ಚಿಮ ಘಟ್ಟ ಭಾಗದ ಧಾರಣಾ ಸಾಮರ್ಥ್ಯದ ಅಧ್ಯಯನ ನಡೆಸಿ ವರದಿ ಸಲ್ಲಿಸಲು 3 ತಿಂಗಳ ಗಡುವು ನೀಡಿದ್ದಾರೆ. ವರದಿಗೆ ಸಂಬಂಧಿಸಿ ಜಿಲ್ಲಾಡಳಿತದ ಕ್ರಮ ಏನು? ಇನ್ನು ಈ ವರದಿಗೆ ಸಂಬಂಧಿಸಿದಂತೆ ಹಾಗೂ ಮುಂದೆ ಕೈಗೊಳ್ಳಲಾಗುವ ಕ್ರಮಗಳ ಬಗ್ಗೆ ಜಿಲ್ಲಾಡಳಿತ ಪ್ರತಿಕ್ರಿಯೆ ನೀಡಿದೆ. ಸಾರ್ವಜನಿಕರ ದೂರಿನ ಮೇರೆಗೆ ನಾವು ಜಿಲ್ಲೆಯ 4 ಪ್ರದೇಶಗಳ ಗುಡ್ಡ ಕುಸಿತದ ಸಾಧ್ಯತೆ ಬಗ್ಗೆ ಅಧ್ಯಯನ ಮಾಡಿ ವರದಿ ನೀಡುವಂತೆ ಜಿಎಸ್ಐಗೆ ಮನವಿ ಮಾಡಿದ್ದೆವು. ಅದರಂತೆ ಅವರು ಸ್ಥಳ ಭೇಟಿ ಮಾಡಿ ವರದಿ ನೀಡಿದ್ದಾರೆ. ಅವರು ನೀಡಿರುವ ಅಪಾಯಕಾರಿ ಸ್ಥಳಗಳಲ್ಲಿ ಕುಟುಂಬಗಳ ಸ್ಥಳಾಂತರಕ್ಕೆ ನೋಟಿಸ್ ನೀಡಿದ್ದೇವೆ ಎಂದು ಜಿಲ್ಲಾಧಿಕಾರಿ ತಿಳಿಸಿದ್ದಾರೆ.
ಅಲ್ಲಿ ಪಬ್ಲಿಕ್ ಕಂಪ್ಲೇಂಟ್ಸ್ ನಮ್ಮ DC ಆಫೀಸ್ಗೆ ರಿಸೀವ್ ಆಯಿತು. ಕೆಲವೊಂದು ಕಡೆ ಶಾಲೆಗಳು ಮತ್ತು ಪ್ರೈವೇಟ್ ಏರಿಯಾನಲ್ಲಿ ನಮಗೆ ಡೇಂಜರಸ್ ಇದೆ, ಈ ಹಿಲ್ಲನ್ನು ಏನು ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ಸ್ ಕೊಡಿ, ನಮಗೆ ಅಟ್ಲೀಸ್ಟ್ ಮಣ್ಣು ತೆಗೆಯೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಪಬ್ಲಿಕ್ಕಿಂದ ನಮಗೆ DC ಆಫೀಸ್ಗೆ ಕಂಪ್ಲೇಂಟ್ಸ್ ಬಂತು. ಈ ಒಂದು ಬರ್ಗಿ ವಿಲೇಜಲ್ಲಿ, ಕುಮಟಾ ತಾಲೂಕಲ್ಲಿ ಬರ್ಗಿ ವಿಲೇಜ್ ಒಂದು ಬಂತು. Doctor BR Ambedkar residential school Honnavar ತಾಲೂಕು ಬಂತು, ಮತ್ತು ತೊರ್ಕೆನಲ್ಲಿ ಕುಮಟಾ ತಾಲೂಕು ಅಲ್ಲಿಂದ ಬಂತು, ಮತ್ತು ಯಲ್ಲಾಪುರ ತಾಲೂಕಿಂದ ಒಂದು ಕಂಪ್ಲೇಂಟ್ ಬಂತು. ಸೊ ಇಷ್ಟು 4 ಕಂಪ್ಲೇಂಟ್ಗೆ ಕೂಡ ನಾವು GSI ಅವ್ರಿಗೆ ಬರೆದಿದ್ದೀವಿ. ತಕ್ಷಣ ಕಂಪ್ಲೇಂಟ್ ಬಂದ ತಕ್ಷಣ ನಮಗೆ ಇಲ್ಲಿ ಬಂದು ಅಸೆಸ್ಮೆಂಟ್ ಮಾಡಿ ಕೊಡಿ, ಇಲ್ಲಿ ಏನು ಆ್ಯಕ್ಷನ್ ತಗೋಬೋದು ಅಂತ. ಅವರು ಟೆಕ್ನಿಕಲಿ ಅಸೆಸ್ಮೆಂಟ್ ಮಾಡಿ ನಮಗೆ ಲಾಸ್ಟ್ ವೀಕ್ ರಿಪೋರ್ಟನ್ನು ಸಬ್ಮಿಟ್ ಮಾಡಿದ್ದಾರೆ. ಇದರಲ್ಲಿ 4 ಜಾಗದಲ್ಲಿ ಒಂದು ತೊರ್ಕೆದು ಡೇಂಜರಸ್ ಇದೆ, ಆ ಸ್ಲೋಪನ್ನು ನಾವು ಟಚ್ ಮಾಡಬಾರದು, ಯಾವುದು ಅಲ್ಲಿ ಮಣ್ಣು ತೆಗೆಯುವ ಆ್ಯಕ್ಟಿವಿಟೀಸ್ ಮಾಡಬಾರದು, ಅಲ್ಲಿ ಏನು ಜನ ಇದ್ದಾರೋ ಅವ್ರಿಗೆ ಕೂಡ ಡೈರೆಕ್ಷನ್ಸ್ ಕೊಡಿ, ಈ ಸದ್ಯಕ್ಕೆ ಮಾನ್ಸೂನಲ್ಲಿ ಬೇರೆ ಕಡೆ ಶಿಫ್ಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತ ನಮಗೆ ಕೊಟ್ಟಿದ್ದಾರೆ. ಬೇರೆ 3 ಕಡೆ ಮೈನರ್ ಆಗಿ ಅಲ್ಲಿ ಪ್ಲಾಂಟೇಶನ್ ಮಾಡಬೇಕು ಮತ್ತು ತುಂಬ ಡೇಂಜರ್ ಇಲ್ಲ ಅಂತ ನಮಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದು ಕೂಡ ನಾವು ಎಲ್ಲ ತಹಶೀಲ್ದಾರ್ಗೂ ಶೇರ್ ಮಾಡಿದ್ದೀವಿ, ಮತ್ತು ತೊರ್ಕೆನಲ್ಲಿ ಅಲ್ಲಿ ಸಾರ್ವಜನಿಕರಿಗೆ ಕೂಡ ತಿಳುವಳಿಕೆ ನೀಡಿದ್ದೀವಿ.
ಕಳೆದ ವರ್ಷ ಜುಲೈ 16ರಂದು ಶಿರೂರು ಭೂಕುಸಿತ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ಘಟನೆಯಲ್ಲಿ 11 ಜನ ಮೃತಪಟ್ಟಿದ್ರು. ಅಲ್ಲದೆ ಕಾರವಾರ, ಸಿದ್ದಾಪುರ, ಕುಮಟಾದಲ್ಲಿ ಭೂಕುಸಿತ ಉಂಟಾಗುವ ಮೂಲಕ ಜನರ ನಿದ್ದೆಗೆಡಿಸಿತ್ತು. ಇದರ ನಡುವೆಯೇ ಭೂವಿಜ್ಞಾನಿಗಳ ತಂಡ ಜಿಲ್ಲೆಯ 439 ಭೂಭಾಗ ಪ್ರದೇಶ ಕುಸಿಯುವ ಸಾಧ್ಯತೆ ಇದೆ ಎಂದು ಮುನ್ನೆಚ್ಚರಿಕೆ ನೀಡಿದೆ. ಒಟ್ಟಿನಲ್ಲಿ ಇನ್ನೊಂದು ದುರ್ಘಟನೆ ನಡೆಯುವ ಮುನ್ನವೇ ಸರ್ಕಾರ ಎಚ್ಚೆತ್ತು ಈ ವರದಿಯನ್ನ ಆಧರಿಸಿ ಕ್ರಮ ಕೈಗೊಳ್ಳಲಿ ಎನ್ನುವುದು ಎಲ್ಲರ ಆಶಯವಾಗಿದೆ. Special desk, Marikamba news.
ಪ್ರೇರಣ್ ಕಿಡ್ಸ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ. 2 ವರ್ಷದಿಂದ 6 ವರ್ಷದವರೆಗಿನ day care, play home, nursery, LKG, UKG ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ. ಆಟ, ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಲಭ್ಯವಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು, ಕಲೆ, ಸಂಗೀತ, ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು. ನಮ್ಮ ವಿಶೇಷತೆ: ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಫ್ರೀ ಹೆಲ್ತ್ ಕ್ಯಾಂಪ್, ಕ್ರೀಡಾ ಉಪಕರಣಗಳು, ಸ್ವಚ್ಛ ಸುಂದರ ಕ್ಯಾಂಪಸ್, ನುರಿತ ಅನುಭವಿ ತಂಡ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು, ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ. ಇನ್ಯಾಕೆ ತಡ? ಇಂದೇ ವಿಸಿಟ್ ಮಾಡಿ ಪ್ರೇರಣ್ ಕಿಡ್ಸ್, ಸುಪ್ರಸನ್ನ ನಗರ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿರಸಿ. ಸಂಪರ್ಕಿಸಿ 9606960014, 9606960020.